ಬಿಹಾರ ಚುನಾವಣಾ ಆದ ಬಳಿಕ ರಾಜ್ಯದಲ್ಲಿ ಬದಲಾವಣೆ ಸಂಭವ ಇದೆ. ನವೆಂಬರ್ ಡಿಸೆಂಬರ್ ಅಲ್ಲಿ ಸಚಿವ ಸಂಪುಟ ವಿಸ್ತರಣೆಯ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇದೆ. ಪಕ್ಷದ ವಲಯದಲ್ಲಿ ಹಲವು ರೀತಿಯ ಮಾತು ಕೇಳಿ ಬರ್ತಿವೆ. ಕ್ಷೇತ್ರ ರಾಜ್ಯಕ್ಕೆ ಕೆಲಸ ಮಾಡುವ ಅವಕಾಶ ಸಿಕ್ಕರೆ ಮಾಡುವೆ, ಪರೋಕ್ಷವಾಗಿ ನಾನು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ಟಿ ಬಿ ಜಯಚಂದ್ರ ಈ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ತುಮಕೂರಿನಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಜಯಚಂದ್ರ ಹೇಳಿಕೆಯನ್ನ ಕೊಟ್ಟಿರುವಂಥದ್ದು. ಸಹಜವಾಗಿ ಇವ್ರಿಗೂ ಕೂಡ ಇನ್ಸೈಡ್ ಮಾಹಿತಿ ಇರಬಹುದು, ಬಟ್ ಚುನಾವಣೆ ಆದ ಬಳಿಕ ಒಟ್ಟಿನಲ್ಲಿ ಕ್ರಾಂತಿ ಆಗುವಂಥ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ.
ನನಗೆ ಕ್ಷೇತ್ರ, ಜಿಲ್ಲೆ ಮತ್ತು ರಾಜ್ಯಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು ಇದೆ. ಬಹುಶಃ ಅನುಭವವನ್ನು ಅದನ್ನು ಯುಟಿಲೈಸ್ ಮಾಡ್ಕೊತಾರೆ ಅಂತಕ್ಕಂಥ ವಿಶ್ವಾಸ ನನಗೆಲ್ಲ ಒಂದು ಕಡೆ ಇದೆ.
ವಿಸ್ತರಣೆ ಆಗುತ್ತಾ ಸರ್?
ಹೈಕಮಾಂಡ್ಗೆ ಇದೆಯಾ ಏನು ಸರ್? ಹೈಕಮಾಂಡ್ಗೆ ಆ ಥರ ಭಾವನೆ ಇದೆಯಾ?
ಮಂಡ್ಯದಲ್ಲೂ ಗೊತ್ತಿಲ್ಲ, ಇದೆಲ್ಲ ಮುಖ್ಯವಾಗಿ ಆಗ್ತಕ್ಕಂಥದ್ದು ಇಲ್ಲಿ ಅದು ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಇವರಿಬ್ಬರೇ.
ವಿಸ್ತರಣೆ ಆಗುತ್ತೆ ಸರ್, ವಿಸ್ತರಣೆ ಆಗುತ್ತಾ ಸರ್?
ಬಹುಶಃ ಎಲ್ಲೋ ಒಂದು ಕಡೆಗೆ ನವಂಬರ್ ಡಿಸೆಂಬರ್ಗೆ ಒಂದು ಪ್ರಯತ್ನಗಳು ನಡೀತದೆ ಅಂತಕ್ಕಂಥ ಪಕ್ಷದ ವಲಯದಲ್ಲಿ, ಸರ್ಕಾರಿ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನನಗೆ ಕ್ಷೇತ್ರ, ಜಿಲ್ಲೆ ಮತ್ತು ರಾಜ್ಯಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು ಇದೆ. ಬಹುಶಃ ಅನುಭವವನ್ನು ಅದನ್ನು ಯುಟಿಲೈಸ್ ಮಾಡ್ಕೊತಾರೆ ಅಂತಕ್ಕಂಥ ವಿಶ್ವಾಸ ನನಗೆಲ್ಲ ಒಂದು ಕಡೆ ಇದೆ.
ವಿಸ್ತರಣೆ ಆಗುತ್ತಾ ಸರ್?
ಹೈಕಮಾಂಡ್ಗೆ ಇದೆಯಾ ಏನು ಸರ್? ಹೈಕಮಾಂಡ್ಗೆ ಆ ಥರ ಭಾವನೆ ಇದೆಯಾ?
ಮಂಡ್ಯದಲ್ಲೂ ಗೊತ್ತಿಲ್ಲ, ಇದೆಲ್ಲ ಮುಖ್ಯವಾಗಿ ಆಗ್ತಕ್ಕಂಥದ್ದು ಇಲ್ಲಿ ಅದು ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಇವರಿಬ್ಬರೇ.
ವಿಸ್ತರಣೆ ಆಗುತ್ತಾ ಸರ್? ವಿಸ್ತರಣೆ ಆಗುತ್ತಾ ಸರ್?
ಬಹುಶಃ ಎಲ್ಲೋ ಒಂದು ಕಡೆಗೆ ನವಂಬರ್ ಡಿಸೆಂಬರ್ಗೆ ಒಂದು ಪ್ರಯತ್ನಗಳು ನಡೀತದೆ ಅಂತಕ್ಕಂಥ ಪಕ್ಷದ ವಲಯದಲ್ಲಿ, ಸರ್ಕಾರಿ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನನಗೆ ಕ್ಷೇತ್ರ, ಜಿಲ್ಲೆ ಮತ್ತು ರಾಜ್ಯಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು ಇದೆ. ಬಹುಶಃ ಅನುಭವವನ್ನು ಅದನ್ನು ಯುಟಿಲೈಸ್ ಮಾಡ್ಕೊತಾರೆ ಅಂತಕ್ಕಂಥ ವಿಶ್ವಾಸ ನನಗೆಲ್ಲ ಒಂದು ಕಡೆ ಇದೆ.
ವಿಸ್ತರಣೆ ಆಗುತ್ತಾ ಸರ್?
ಹೈಕಮಾಂಡ್ಗೆ ಇದೆಯಾ ಏನು ಸರ್? ಹೈಕಮಾಂಡ್ಗೆ ಆ ಥರ ಭಾವನೆ ಇದೆಯಾ?
ಮಂಡ್ಯದಲ್ಲೂ ಗೊತ್ತಿಲ್ಲ, ಇದೆಲ್ಲ ಮುಖ್ಯವಾಗಿ ಆಗ್ತಕ್ಕಂಥದ್ದು ಇಲ್ಲಿ ಅದು ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಇವರಿಬ್ಬರೇ.
ವಿಸ್ತರಣೆ ಆಗುತ್ತಾ ಸರ್? ವಿಸ್ತರಣೆ ಆಗುತ್ತಾ ಸರ್?
ಬಹುಶಃ ಎಲ್ಲೋ ಒಂದು ಕಡೆಗೆ ನವಂಬರ್ ಡಿಸೆಂಬರ್ಗೆ ಒಂದು ಪ್ರಯತ್ನಗಳು ನಡೀತದೆ ಅಂತಕ್ಕಂಥ ಪಕ್ಷದ ವಲಯದಲ್ಲಿ, ಸರ್ಕಾರಿ ವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನನಗೆ ಕ್ಷೇತ್ರ, ಜಿಲ್ಲೆ ಮತ್ತು ರಾಜ್ಯಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು ಇದೆ. ಬಹುಶಃ ಅನುಭವವನ್ನು ಅದನ್ನು ಯುಟಿಲೈಸ್ ಮಾಡ್ಕೊತಾರೆ ಅಂತಕ್ಕಂಥ ವಿಶ್ವಾಸ ನನಗೆಲ್ಲ ಒಂದು ಕಡೆ ಇದೆ.